ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಸಂಚಿಕೆ ಶುರುವಿನಲ್ಲಿ ಇಲ್ಲಿ ತನ್ವಿ ಫ್ರೆಂಡ್ ತನ್ವಿಗೆ ಕಾಲ್ ಮಾಡಿರ್ತಾರೆ. ಏನೇ ಆ ಫಾರ್ಮ್ಗೆಲ್ಲ ಸೈನ್ ಹಾಕ್ಬಿಟ್ಟೇನೆ ಅಂತ ಅವ್ರು ಕೇಳ್ತಿರ್ಬೇಕಾದ್ರೆ, ಏ ಇಲ್ಲ ಕಣೆ ಅಂತ ತನ್ವಿ ಹೇಳ್ತಾ ಇರ್ತಾಳೆ. ಯಾಕೆ ಇನ್ನ ಸೈನ್ ಹಾಕ್ಸಿಲ್ಲ? ನಾನ್ ಆಲ್ರೆಡಿ ಹಾಕ್ಸ್ಬಿಟ್ಟಾಯ್ತು, ನೀನು ಬೇಗ ಹಾಕ್ಸು ಅಂತ ಫ್ರೆಂಡ್ ಹೇಳ್ತಾ ಇರ್ಬೇಕಾದ್ರೆ, ನಿನ್ ತರ ನನ್ ಮನೇಲಿ ಹಾಗೆಲ್ಲ ಕೇಳಿದ್ ಕೂಡ್ಲೇನೆ ಹಾಕ್ಬಿಡಲ್ಲ ಕಣೆ. ನಿಮ್ ಮನೇಲಾದ್ರೆ ನೀನು ಅಮ್ಮ ಮತ್ತೆ ಅಪ್ಪನ ಮಾತ್ರ ಒಪ್ಸಿದ್ರೆ ಸಾಕಾಗ್ಬಿಡುತ್ತೆ. ಆದ್ರೆ ನಮ್ ಮನೇಲಿ ಆ ತರ ಅಲ್ಲ, ಅಜ್ಜಿ, ತಾತ, ಚಿಕ್ಕಿ, ಅಮ್ಮ ಎಲ್ರನ್ನೂ ಕೂಡ ಒಪ್ಪಿಸ್ಬೇಕು. ಒಂದ್ ವೇಳೆ ಯಾರು ಒಬ್ರಾದ್ರೂನು ಕೂಡ ಬೇಡ ಅಂತಂದ್ರೆ ಮುಗೀತು ನನ್ ಕತೆ, ಆಮೇಲೆ ಯಾರನ್ನು ಕೂಡ ನನ್ಗೆ ಪರ್ಮಿಷನ್ ಕೊಡಲ್ಲ ಅಂತ ಆಯ್ತಾ ತನ್ವಿ ಹೇಳ್ತಾ ಇರ್ತಾಳೆ. ನಮ್ಮನೇಲೂ ಹಾಗೆ ಕಣೆ, ಫಸ್ಟ್ ಫಸ್ಟ್ ಅಮ್ಮ ಬೇಡ ಅಂತಂದ್ರು, ಆಮೇಲೆ ನಾನು ಅಮ್ಮನ್ ಬಿಡ್ಲೇ ಇಲ್ಲ. ಹಾಗೆ ಹೀಗೆ ಅಂತ ಸ್ವಲ್ಪ ಪೂಸಿ ಹೊಡೆದ್ಬಿಟ್ಟು ಅಮ್ಮ ಅನ್ನ ಕೊನೆಗೂ ಒಪ್ಪಿಸ್ಬಿಟ್ಟೆ, ಸೈನ್ ಹಾಕಿಸ್ಬಿಟ್ರು. ತನ್ವಿ ನೀನನ್ನು ಕೂಡ ಏನಾದ್ರೂ ಮಾಡಿ ಬೇಗನೆ ಸೈನ್ ಹಾಕಿಸ್ಕೊಬಿಡು ಆಯ್ತಾ ಅಂತ ಅವ್ರ ಫ್ರೆಂಡ್ ಹೇಳ್ತಿರ್ಬೇಕಾದ್ರೆ, ಸರಿ ಆಯ್ತು ಕಣೆ, ಹಾಗೆ ಮಾಡ್ತೀನಿ, ಹೇಗಾದ್ರೂ ಮಾಡಿ ಅಮ್ಮನ ಕನ್ವಿನ್ಸ್ ಮಾಡ್ಬಿಟ್ಟು ಆ ಫಾರ್ಮ್ಗೆ ಸೈನ್ ಹಾಕಿಸ್ಕೊಂಡ್ಬಿಡ್ತೀನಿ ಅಂತ ಹೇಳ್ಕೊಂಡು ತನ್ವಿ ಫ್ರೆಂಡ್ ಹತ್ರ ಮಾತಾಡ್ತಾ ಇರ್ತಾಳೆ. ಇಲ್ಲಿ ಮನೇಲಿ ಸೋಫಾ ಮೇಲೆ ಕುಸುಮ ಕುತ್ಕೊಂಡಿರ್ತಾರೆ. ಅವಾಗ ಪೂಜಾ ಅಲ್ಲಿಗೆ ಬಂದ್ಕೊಂಡು ಬೆಳ್ಳುಳ್ಳಿ ಸಿಪ್ಪೆ ಸುಲಿತಾ ಇರ್ತಾಳೆ. ಆದ್ರೆ ಅವಳು ಅದನ್ನ ನೈಫ್ ಅಲ್ಲಿ ಸುಲಿತಾ ಇರ್ತಾಳೆ, ಅವಳಿಗದು ಆಗೋದೇ ಇಲ್ಲ. ಅವಾಗ ಕುಸುಮ, ಏನೇ ಮಾಡ್ತಾ ಇದೀಯ ನೀನು? ಬೆಳ್ಳುಳ್ಳಿ ಸಿಪ್ಪೆನ ಈ ತರ ಚಾಕುವಲ್ಲೆಲ್ಲ ತೆಗಿಬಾರ್ದು, ನೋಡಲ್ಲಿ ಹಿತ್ಲಲ್ಲಿ ಕೊಡ್ಲಿ ಇದೆ ನೋಡು, ಅದನ್ನ ತಗೊಂಡ್ ಬಾ ಅಂತ ಹೇಳ್ತಾರೆ. ಸರಿ ಆಯ್ತು ಅತ್ತೆ ಅಂತ ಹೋಗ್ಬಿಟ್ಟು ಪೂಜಾ ಕೊಡ್ಲಿ ತಗೊಳಕ್ ಬರಕ್ಕೆ ಅಂತ ಹೋಗ್ಬಿಡ್ತಾಳೆ. ಅವಾಗ ಕುಸುಮನಿಗೆ ಕೋಪ ಬಂದ್ಬಿಟ್ಟು, ಹೇ ಕೂತ್ಕೊಳ್ಳೆ, ಎಲ್ಲಿಗೆ ಹೋಗ್ತಾ ಇದೀಯ ಅಂತ ಹೇಳ್ಬಿಟ್ಟು ಅವಳ ತಲೆ ಮೇಲೆ ಒಂದು ಪೆಟ್ಟು ಹಾಕ್ಬಿಟ್ಟು, ನೋಡೆ ಇವಾಗ ಸಿಪ್ಪಿನ ಈ ತರ ಸುಲಿಯೋದಲ್ಲ, ಇದನ್ನ ಕೈಯಲ್ಲಿ ಸುಲಿಬೇಕು ಅಂತ ಅವಳಿಗೆ ಅದನ್ನ ಹೇಗ್ ಸುಲಿಯೋದು ಅಂತ ಹೇಳಿಕೊಡ್ತಾ ಇರ್ತಾರೆ. ಇತ್ತ ಅದೇ ಟೈಮ್ಗೆ ಸರಿಯಾಗಿ ಅಲ್ಲಿಗೆ ತನ್ವಿನೂ ಕೂಡ ಬಂದ್ಬಿಡ್ತಾಳೆ, ಕೈಯಲ್ಲಿ ಆ ಫಾರ್ಮ್ ಅನ್ನು ಹಿಡ್ಕೊಂಡು. ಅಯ್ಯೋ ಅಜ್ಜಿ ಬೇರೆ ಇವಾಗ ತುಂಬಾನೇ ಗರಂ ಆಗಿದ್ದಾರೆ, ನಾನು ಇವಾಗ ರಾಂಗ್ ಟೈಮ್ ಅಲ್ಲಿ ಬಂದೆ ಅಂತ ಅನ್ಸುತ್ತೆ ಅಂತ ಅಲ್ಲೇ ಯೋಚನೆ ಮಾಡ್ಕೊಂಡು ನಿಂತ್ಕೊಂಡಿರ್ತಾಳೆ. ಅವಾಗ ಕುಸುಮ ಅವಳನ್ನ ಅಬ್ಸರ್ವ್ ಮಾಡ್ಬಿಟ್ಟು, ಏನೇ ಅದು ತನ್ವಿ ಬಂದ್ಬಿಟ್ಟು ಅಲ್ಲ ನೀನ್ ನಿಂತ್ಕೊಂಡ್ಬಿಟ್ಟಿದೀಯ ಅಲ್ಲ, ಕೈಯಲ್ಲಿ ಏನದು ಮಾಸ್ಕ್ ಕಾರ್ಡ್ ಬಂತಾ, ತಗೋಬಾ ಇಲ್ಲಿ ಅಂತ ಕರಿತಾ ಇರ್ತಾರೆ. ಅವಾಗ ಓ ಸರಿ ಆಯ್ತು ಅಜ್ಜಿ ಕರಿತಿದ್ದೀರಲ್ಲ ಅಂತ ಕುಸುಮ ಹತ್ರ ಬಂದ್ಬಿಡ್ತಾಳೆ. ಅಜ್ಜಿ ಇದು ಮಾರ್ಕ್ಸ್ ಕಾರ್ಡ್ ಅಲ್ಲ ಅಜ್ಜಿ ಅಂತ ಇತ್ತ ತನ್ವಿ ಹೇಳ್ತಾ ಇರ್ಬೇಕಾದ್ರೆ, ಮತ್ತೇನೆ ಹಾಗಾದ್ರೆ ಕೊಡಿಲಿ ಅದ್ನ ಅಂತ ಹೇಳ್ಕೊಂಡು ಅವ್ರ ಕೈಯಲ್ಲಿರೋ ಫಾರ್ಮ್ ಅನ್ನ ತಗೊಂಡ್ಬಿಟ್ಟು, ಪೂಜಾ ಇದೇನಂತ ನೋಡಿ ಹೇಳು ಅಂತ ಪೂಜನ್ ಕೈಗೆ ಕೊಡ್ತಾರೆ. ಅವಾಗ ಪೂಜಾ ಅದನ್ನ ಓದ್ಬಿಟ್ಟು, ಅತ್ತೆ ಇದು ಕನ್ಸಲ್ಟ್ ಫಾರ್ಮ್ ಅಂತ, ತನ್ವಿ ಒಂದ್ ನೈಟ್ ಎಲ್ಲೋ ರೆಸಾರ್ಟ್ ಗೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದಾಳಲ್ಲ, ಹಾಗಾಗಿ ಇದು ಅಮ್ಮ ಅಥವಾ ಅಪ್ಪಂದು ಯಾರಾದ್ರೂ ಪರ್ಮಿಷನ್ ಕೊಟ್ಬಿಟ್ಟು ಅವ್ರು ಇದಕ್ಕೆ ಸೈನ್ ಹಾಕಿ ಕಳಿಸ್ಬೇಕು ಅತ್ತೆ ಅಂತ ಇತ್ತ ಪೂಜಾ ಹೇಳ್ತಿರ್ಬೇಕಾದ್ರೆ, ಹೋ ಹೌದಾ ತನ್ವಿ, ಎಲ್ಲಿಗೆ ಹೋಗ್ಬೇಕು ಅಂತ ಅನ್ಕೊಂಡಿದೀರಾ ಅಂತ ಇತ್ತ ಕುಸುಮ ಕೇಳ್ತಿರ್ಬೇಕಾದ್ರೆ, ವಾವ್ ಅಜ್ಜಿ ಇವಾಗ ಕಾಮ ಕೇಳ್ತಿದಾರಲ್ಲ, ಹಾಗಾದ್ರೆ ಮೋಸ್ಟ್ಲಿ ಇವರು ಒಪ್ಕೊಂಡ್ ಬಿಟ್ಟಿದಾರ ಅಂತ ಅನ್ಸುತ್ತೆ. ಅಜ್ಜಿ ನಾನು ಮತ್ತೆ ನಮ್ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಒಂದೇ ಒಂದ್ ನೈಟ್ ಅಷ್ಟೇ ನಾವೆಲ್ಲ ಕೂತ್ಕೊಂಡು ಡಿಸೈಡ್ ಮಾಡಿನೇ ಯೋಚನೆ ಮಾಡಿರೋದು ಅಂತ ಇತ್ತ ತನ್ವಿ ಹೇಳ್ತಿರ್ಬೇಕಾದ್ರೆ, ಹೋ ಹೌದಾ ಸರಿ ಹಾಗಾದ್ರೆ ಹೋಗ್ ಬನ್ನಿ. ಏನು ನಿಮ್ದು ಕಾಲೇಜಲ್ಲಿ ಮೇಷ್ಟ್ರು ಮತ್ತೆ ಟೀಚರ್ ಎಲ್ಲರನ್ನು ಕೂಡ ಬರ್ತಾರಾ ಅಂತ ಆಯ್ತಾ ಕುಸುಮ ಕೇಳ್ತಿರ್ಬೇಕಾದ್ರೆ, ಇಲ್ಲ ಅಜ್ಜಿ ಅವ್ರು ಯಾರನ್ನು ಕೂಡ ಬರಲ್ಲ, ನಾವೇ ಫ್ರೆಂಡ್ಸ್ ಮಾತ್ರ ಹೋಗ್ ಬರೋಣ ಅಂತ ಡಿಸೈಡ್ ಮಾಡಿರೋದು ಅಂತ ಇತ್ತ ತನ್ವಿ ಹೇಳ್ತಿರ್ಬೇಕಾದ್ರೆ ಮಾತನ್ನ ಕೇಳಿಸ್ಕೊಂಡು ಪೂಜಾ ಮತ್ತೆ ಕುಸುಮನಿಗಂತೂ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ.
ಆಗ ಕುಸುಮನಿಗಂತೂ ತುಂಬಾನೇ ಕೋಪ ಬಂದ್ಬಿಟ್ಟು, ಏ ಎದ್ದೇಳೆ ಮೇಲೆ, ಎಷ್ಟೇ ಧೈರ್ಯ ನಿಂಗೆ, ನೀವೇ ಹೆಣ್ಮಕ್ಳೆಲ್ಲ ಯೋಚನೆ ಮಾಡ್ಕೊಂಡು ಇವಾಗ ಅದೆಲ್ಲಿಗೋ ಹೋಗ್ಬಿಟ್ಟು ಒಂದ್ ರಾತ್ರಿ ಇದ್ ಬರ್ತೀನಿ ಅಂತ ಹೇಳ್ತಿದ್ಯಲ್ಲ, ಎಷ್ಟೇ ಧೈರ್ಯ ನಿಂಗೆ? ನೋಡ್, ನೀನು ಎಲ್ಲಿಗೆ ಹೋಗೋದನ್ನು ಬೇಡ, ತಲೆ ಬಗ್ಗಿಸ್ಕೊಂಡು ಮನೆಯಿಂದ ಕಾಲೇಜು, ಕಾಲೇಜಿಂದ ಮನೆ ಅಂತ ಆಯಿ ಅಷ್ಟ್ರಲ್ಲೇ ಇದ್ದು ಬಿಡ್ಬೇಕು, ನೀನು ಎಲ್ಲಿಗೆ ಹೋಗೋದನ್ನು ಬೇಡ ಅಂತ ಇತ್ತ ಕುಸುಮ ಬೈತಾ ಇರ್ಬೇಕಾದ್ರೆ, ಅಜ್ಜಿ ಅದು ಹಾಗಲ್ಲ ಅಜ್ಜಿ, ನನ್ ಫ್ರೆಂಡ್ಸ್ ಎಲ್ಲ ಹೋಗ್ತಾ ಇದಾರೆ ಅಜ್ಜಿ, ಅವ್ರ ಮನೇಲಿ ಎಲ್ರ ಮನೇಲೂ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಇತ್ತ ತನ್ವಿ ಹೇಳ್ತಾ ಇರ್ಬೇಕಾದ್ರೆ, ಹೋ ಹೌದಾ, ಅವರೆಲ್ಲ ನಾಳೆ ಬಾವಿಗೆ ಬೀಳು ಅಂತ ಹೇಳ್ತಾರೆ, ಬಾವಿಗೆ ನೀನ್ ಹೋಗ್ಬಿಟ್ಟು ಬಿಡ್ಬಿಡ್ತೇನೆ ನೋಡು, ನೀವು ಇದೇ ತರ ಏನಾದ್ರೂ ಹಠ ಮಾಡ್ತಿದ್ರೆ ಕೈ ಕಾಲ್ ಮುರಿದ್ ಬಿಟ್ಟು ಕಾಲೇಜು ಬೇಡ ಏನು ಬೇಡ ಅಂತ ಮೂಲೆಯಲ್ಲಿ ಕೂರಿಸ್ಬಿಡ್ತೀನಿ, ಹುಷಾರ್ ನೋಡು, ನೀನ್ ಇವತ್ತು ಎಲ್ಲಿಗೂ ಹೋಗುವಾಗಿಲ್ಲ, ಸುಮ್ನೆ ನಾನು ಹೇಳದಷ್ಟು ಕೇಳ್ಕೊಂಡು ಮನೇಲಿ ಬಿದ್ದಿರ್ಬೇಕು ಅಂತ ಕುಸುಮ ಚೆನ್ನಾಗಿ ತನ್ವಿಗೆನೆ ಬೈದ್ ಬಿಡ್ತಾರೆ. ಆಗ ತನ್ವಿಗಂತೂ ತುಂಬಾನೇ ಕೋಪ ಬಂದು ಮುಖನ ಊದಿಸ್ಕೊಂಡೇ ಇರ್ತಾಳೆ. ಅವಾಗ ಅಲ್ಲಿಗೆ ಮನೆಯವರೆಲ್ಲರೂ ಕೂಡ ಬಂದು ನಿಂತ್ಕೊಂಡು ಇದನ್ನೆಲ್ಲ ನೋಡ್ತಾ ಇರ್ತಾರೆ. ಸರಿ ಆಯ್ತಜ್ಜಿ, ನಾನು ಎಲ್ಗೂನು ಹೋಗಲ್ಲ ಬಿಡಿ ಅಂತ ಹೇಳ್ಬಿಟ್ಟು ತನ್ವಿ ಆ ಫಾರ್ಮ್ ಅನ್ನ ತಗೊಂಡ್ಬಿಟ್ಟು ಸೀದಾ ಅಲ್ಲಿಂದ ಹೋಗ್ಬಿಡ್ತಾಳೆ. ಆಗ ತನ್ವಿ ಸೀದಾ ಭಾಗ್ಯ ಕಿಚನ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಾಳೆ. ಭಾಗ್ಯನ ಹತ್ರ ಬಂದ್ಕೊಂಡು, ಅಮ್ಮ ಅಮ್ಮ ನೋಡಮ್ಮ, ನೀ ನನ್ಗೆ ಒಂದ್ ಪ್ರಾಮಿಸ್ ಮಾಡಿದ್ಯಲ್ವಮ್ಮ, ಏನ್ ಕೇಳಿದ್ರು ಕೊಡಿಸ್ತೀನಿ, ನಾನು ಏನ್ ಹೇಳಿದ್ರು ಮಾಡ್ತೀನಿ ಅಂತ ಹೇಳಿದ್ಯಲ್ವಮ್ಮ ಅಂತ ಇತ್ತ ತನ್ವಿ ಕೇಳ್ತಿರ್ಬೇಕಾದ್ರೆ, ಹಾ ಹೌದು ಹೇಳಿದ್ದೆ, ಏನ್ ಇವಾಗ ಅಂತ ಭಾಗ್ಯ ಕೇಳ್ತಿರ್ಬೇಕಾದ್ರೆ, ಅಮ್ಮ ನಿನ್ನಿಂದ ನನ್ಗೊಂದು ಹೆಲ್ಪ್ ಆಗ್ಬೇಕು ಅಂತ ತನ್ವಿ ಕೇಳ್ಬಿಡ್ತಾಳೆ. ಸರಿ ಅದೇನು ಅಂತ ಇತ್ತ ಭಾಗ್ಯ ಕೇಳ್ತಾ ಇರ್ಬೇಕಾದ್ರೆ, ಅಮ್ಮ ನಾವಿಲ್ಲಿ ಹತ್ರದಲ್ಲಿ ಇರೋ ಒಂದು ರೆಸಾರ್ಟ್ ಹೋಗ್ತೀವಿ, ಬೆಳಿಗ್ಗೆನೆ ಹೋಗ್ತೀವಿ, ಸಂಜೆ ನೈಟ್ ಅಲ್ಲೇನೆ ನಾವು ಸ್ಟೇ ಆಗ್ಬಿಡ್ತೀವಮ್ಮ, ಮಾರನೇ ಬೆಳಿಗ್ಗೆನೆ ಮತ್ತೆ ನಾನು ಮನೆಗೆ ಬಂದ್ಬಿಡ್ತೀನಮ್ಮ, ಪ್ಲೀಸ್ ಅಮ್ಮ ನೀನ್ ಇದೇ ಫಾರ್ಮ್ಗೆನೆ ಒಂದೇ ಒಂದು ಸೈನ್ ಹಾಕ್ಬಿಡ್ಬೇಕು ಅಂತ ಇತ್ತ ತನ್ವಿ ಕೇಳ್ತಿರ್ಬೇಕಾದ್ರೆ, ಹೋ ಅಷ್ಟೇನಾ ಅಂತ ಇತ್ತ ಭಾಗ್ಯ ಕೇಳ್ತಿರ್ತಾಳೆ. ಓ ಅಮ್ಮ ನನಗ್ ಗೊತ್ತಿತ್ತು ನೀನು ಒಪ್ಕೊಂಡೇ ಒಪ್ಕೊಂತೀಯ ಅಂತ ನನ್ಗೆ ಗೊತ್ತಿತ್ತು ಅಂತ ಇತ್ತ ತನ್ವಿ ಹೇಳ್ತಿರ್ಬೇಕಾದ್ರೆ, ಹೌದಾ, ನಾನ್ ಒಪ್ಕೊಂಡಿರೋದು ನಿನ್ನ ನಿರ್ಧಾರನ ಅಲ್ಲ, ನಾನು ಒಪ್ಕೊಂಡಿರೋದು ಅತ್ತೆ ನಿರ್ಧಾರನ ಅಂತ ಇತ್ತ ಭಾಗ್ಯ ಹೇಳ್ತಿರ್ಬೇಕಾದ್ರೆ, ಏನಮ್ಮ ನೀನು ಈ ತರ ಮಾತಾಡ್ತಿದ್ಯಾ, ಅಜ್ಜಿ ಏನೋ ಓಲ್ಡ್, ಅವ್ರಿಗೆ ಏನೋ ಬುದ್ಧಿನೇ ಇಲ್ಲ, ಆದ್ರೆ ನೀನಾದ್ರೂ ಕೂಡ ಸೈನ್ ಹಾಕ್ತೀಯ ಅನ್ಕೊಂಡ್ರೆ ನೀನು ಕೂಡ ಅಜ್ಜಿ ತರನೇ ಮಾತಾಡ್ತೀಯಲ್ಲ ಅಂತ ಇತ್ತ ತನ್ವಿ ಹೇಳ್ತಿರ್ಬೇಕಾದ್ರೆ, ಏ ಏನೇ ಆತರ ಎಲ್ಲ ಮಾತಾಡ್ತಿದ್ಯಾ, ಅಜ್ಜಿ ಹೇಳಿರೋದ್ರಲ್ಲಿ ಏನೇ ತಪ್ಪಿದೆ ಅಂತ ಇತ್ತ ಭಾಗ್ಯ ಕೇಳ್ತಿರ್ಬೇಕಾದ್ರೆ, ಏನಮ್ಮ ನೀನು ಕೂಡ ಅಜ್ಜಿ ತರನೇ ಮಾತಾಡ್ತೀಯಲ್ಲಮ್ಮ, ಈ ಮನೆಯಲ್ಲಿ ದುಡಿಯೋದು ನೀನು, ಅಜ್ಜಿ ಅಲ್ಲ, ಯಾವಾಗ ನೋಡಿದ್ರು ಅವ್ರ ಮಾತಿಗೆ ನೀನು ಬೆಲೆ ಕೊಡ್ತೀಯಲ್ಲಮ್ಮ, ಯಾಕಮ್ಮ ನೀನು ಯಾವಾಗ್ಲೂ ಅವ್ರ ಮಾತನ್ನೇ ಕೇಳ್ತಾ ಇರ್ತೀಯ ಅಂತ ಇತ್ತ ತನ್ವಿ ಕೇಳ್ತಿರ್ಬೇಕಾದ್ರೆ, ಅವಾಗ ಭಾಗ್ಯನಿಗಂತೂ ಕೋಪ ಬಂದ್ಬಿಟ್ಟು, ಏ ಏನೇ ಮಾತಾಡ್ತಿದ್ಯಾ, ಇಂಥ ವಿಷಯನೆಲ್ಲ ನಿನ್ನ ತಲೆಗೆ ಯಾರೇ ತುಂಬಿದವರು ನೋಡು, ಇನ್ನು ಒಂದ್ಸಾರಿ ಅತ್ತೆ ಬಗ್ಗೆ ಏನಾದ್ರೂ ಮಾತಾಡಿದ್ರೆ ನಾನ್ ಮಾತ್ರ ಸುಮ್ನಿರಲ್ಲ ನೋಡು, ಇವಾಗ ನೀವು ಹುಡುಗರ್ ಹುಡುಗಿರೇ ಹೋಗೋದು ಬೇಡ ಅಂತ ನಾನು ಪರಿಸ್ಥಿತಿನ ವಿವರಿಸಿದೀನಿ, ಅದ್ ನೀನು ಕೇಳೋ ಹಾಗಿದ್ರೆ ಕೇಳು, ಇಲ್ಲ ಅಂತಂದ್ರೆ ಮನೆ ಸುಮ್ನೆ ಬಿದ್ದಿರ್ಬೇಕು, ನೀನ್ ಎಲ್ಲಕ್ಕೂ ಕೂಡ ಹೋಗೋ ಹಾಗಿಲ್ಲ, ನಾನು ಹೇಳಿರೋದು ನಿನ್ ಖುಷಿಗೋಸ್ಕರ ನಾನು ಏನೇ ಬೇಕಾದ್ರೂ ಮಾಡ್ತೀನಿ ಅಂತ ಹೇಳಿರೋದು, ಆಗ ಒಂದ್ ಮಾತ್ರಕ್ಕೆ ನೀನ್ ಹೇಳಿರೋದೆಲ್ಲದನ್ನು ಕೂಡ ತಲೆ ಅಲ್ಲಾಡ್ಸ್ಕೊಂಡು ಕೇಳ್ತೀನಿ ಅಂತ ಅಲ್ಲ ಅಂತ ಇತ್ತ ಭಾಗ್ಯ ಚೆನ್ನಾಗಿ ತನ್ವಿಗೆ ಬೈತಾ ಇರ್ಬೇಕಾದ್ರೆ ಎಲ್ರನ್ನೂ ಕೂಡ ನೀವು ನನ್ನ ಕಷ್ಟನ ಅರ್ಥನೇ ಮಾಡ್ಕೊಳ್ಳಲ್ಲ, ಎಲ್ಲರೂ ಕೂಡ ನಿಮ್ಗೆ ಏನ್ ಅನ್ಸುತ್ತೋ ನೀವು ಅದನ್ನೇ ಮಾತಾಡಿ ಅಂತ ಹೇಳ್ಕೊಂಡು ತನ್ವಿ ಕೋಪ ಮಾಡ್ಕೊಂಡು ಅಲ್ಲಿಂದ ಸೀದಾ ಎದ್ದು ಎದ್ದು ಓಡೋಗ್ಬಿಡ್ತಾಳೆ. ಅವಾಗ ಧರ್ಮ ಅಲ್ಲಿಗೆ ಬಂದ್ಕೊಂಡು, ಯಾಕ್ ಮಗಳೇ, ಅವಳೇನೋ ಚಿಕ್ಕ ಮಗಳಲ್ವಾ, ಈ ತರ ಕೋಪದಲ್ಲೇನೋ ಮಾತಾಡಿದಾಳೆ, ಯಾಕೋ ನೀನು ಈ ತರ ಅವಳಿಗೆನೆ ಬೈಯೋಕ್ ಹೋದೆ ಅಂತ ಧರ್ಮ ಕೇಳ್ತಿರ್ಬೇಕಾದ್ರೆ, ಮಾವ ಅವಳಿವಾಗ ಚಿಕ್ಕವಳು ಇರ್ಬೋದು, ಆದ್ರೆ ಪರಿಸ್ಥಿತಿ ಮತ್ತೆ ಯಾವಾಗ ಏನ್ ಮಾತಾಡ್ಬೇಕು ಅಂತ ಅವಳಿಗೆ ಕಲಿಸ್ಬೇಕಲ್ವಾ, ನಾನ್ ಅಷ್ಟೇ ಮಾಡಿರೋದು ಮಾವ ಅಂತ ಈತ ಭಾಗ್ಯ ಹೇಳ್ತಿರ್ಬೇಕಾದ್ರೆ ಅವಾಗ ಅವರನ್ನು ಕೂಡ ಹೌದಮ್ಮ ಕರೆಕ್ಟ್ ಆಗಿ ಮಾಡ್ದೆ ಅಂತ ಧರ್ಮನು ಕೂಡ ಹೇಳ್ತಾ ಇರ್ತಾರೆ. ಇತ್ತ ಭಾಗ್ಯ ಒಂದ್ ಕಡೆ ಕೂತ್ಕೊಂಡು ಡ್ರಾಯಿಂಗ್ ಮಾಡ್ತಾ ಇರ್ತಾಳೆ. ಅವಾಗ ಪೂಜೆ ಅಲ್ಲಿಗೆ ಬಂದ್ಕೊಂಡು, ಅಕ್ಕ ಏನಕ್ಕ ಏನ್ ಮಾಡ್ತಿದ್ಯಾ ಅಂತ ಇತ್ತ ಪೂಜೆ ಕೇಳ್ತಿರ್ಬೇಕಾದ್ರೆ, ಅದೇ ನೀನ್ ಹೇಳಿದ್ಯಲ್ವಾ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ ಸಾಕಾಗಲ್ಲ, ಅದನ್ನ ನಾಲ್ಕ್ ಜನರಿಗೆ ಗೊತ್ತಾಗೋ ತರ ಮಾಡ್ಬೇಕು ಅಂತ, ಅದಕ್ಕೋಸ್ಕರ ಈ ಪ್ರಯತ್ನ ಮಾಡ್ತಾ ಇದ್ದೀನಿ ಅಂತ ಇತ್ತ ಭಾಗ್ಯ ಹೇಳ್ತಾ ಇರ್ತಾಳೆ. ಹೋ ಅಕ್ಕ, ಹೋ ಹೌದಾ ಅಂತ ಇತ್ತ ಪೂಜಾ ಅದನ್ನ ನೋಡ್ಕೊಂಡು, ಅಕ್ಕ ಡ್ರಾಯಿಂಗ್ ಏನೋ ಸಖತ್ತಾಗಿ ಮಾಡಿದ್ಯಾ, ಆದ್ರೆ ಇವಾಗ ನೀನು ಇದನ್ನ ಈ ತರ ಕೈಯಲ್ಲೇ ಮಾಡ್ತಾ ಕೂತ್ಕೊಂಡ್ರೆ ಇವಾಗ ವರ್ಷ ಪೂರ್ತಿ ನೀನ್ ಇದನ್ನೇ ಮಾಡ್ಬೇಕಾಗುತ್ತೆ ನೋಡಕ್ಕ, ಇದನ್ನ ನಾಲ್ಕ್ ಜನರಿಗೆ ಕೊಟ್ರೆ ಸಾಕಾಗಲ್ಲ, ತುಂಬಾ ಜನರಿಗೆ ಕೊಡ್ಬೇಕಲ್ವಾ, ಹಾಗಾಗಿ ನೀನ್ ಏನ್ ಮಾಡ್ತೀಯ ಅಕ್ಕ ನೋಡು, ಅದಕ್ಕೆ ನನ್ನ ಹತ್ರ ಇವಾಗ ಒಂದು ಸೊಲ್ಯೂಷನ್ ಇದೆ ಬಾ ಅಂತ ಹೇಳ್ಬಿಟ್ಟು ಇತ್ತ ಅವಳು ಭಾಗ್ಯನ ಕರಿತಾ ಇರ್ತಾಳೆ. ಅವಾಗ ಏ ಇರೇ ಕಣೆ, ಇವಾಗ ಡ್ರಾಯಿಂಗ್ ಏನೋ ಕಂಪ್ಲೀಟ್ ಆಗಿದೆ, ಅವಾಗ ಹೆಸರು ಏನೇ ಇಡ್ಬೇಕಂತ ನನ್ಗೆ ಇನ್ನೂ ಕೂಡ ಕನ್ಫ್ಯೂಷನ್ ಇದೆ ಅಂತ ಇತ್ತ ಭಾಗ್ಯ ಹೇಳ್ತಿರ್ಬೇಕಾದ್ರೆ, ಅಕ್ಕ ನೋಡು ನಾನ್ ಇವಾಗ ಅದಕ್ಕೆ ನಿನ್ಗೆ ಹೆಲ್ಪ್ ಮಾಡ್ತೀನಿ, ನೀನ್ ಇವಾಗ ಅದಕ್ಕೆ ಯಾಕೆ ಅಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ಯಾ, ಅತ್ತೆ ಮಾವ ತನ್ವಿ ಗುಂಡಣ್ಣ ಎಲ್ರನ್ನೂ ಕೂಡ ಬನ್ನಿ ಅಂತ ಹೇಳ್ಬಿಟ್ಟು ಎಲ್ರನ್ನೂ ಕೂಡ ಇತ್ತ ಪೂಜೆ ಕರಿತಾ ಇರ್ಬೇಕಾದ್ರೆ ಅವಾಗ ಎಲ್ರನ್ನೂ ಅಲ್ಲಿಗೆ ಬಂದ್ಬಿಡ್ತಾರೆ. ನೋಡಿ ಅಕ್ಕ ಇವಾಗ ಭಾಗ್ಯಕ್ಕ ಮಾಡೋ ಬಿಸ್ನೆಸ್ ಗೆ ಪಾಂಪ್ಲೆಟ್ ಕೂಡ ರೆಡಿ ಮಾಡ್ಬಿಟ್ಟಿದ್ದಾಳೆ, ಆದ್ರೆ ಒಂದೇ ಒಂದ್ ಪ್ರಾಬ್ಲಮ್ ಅಂತಂದ್ರೆ ಭಾಗ್ಯಕ್ಕ ಇನ್ನ ಹೆಸರಿಟ್ಟಿಲ್ಲ ಅಂತ ಇತ್ತ ಪೂಜೆ ಹೇಳ್ದವಾಗ, ಅಷ್ಟು ತಾನೇ ಅದನ್ನ ಮಾಡ್ಬಿಟ್ರಾಯ್ತು ಅಂತ ಇತ್ತ ಸುಂದ್ರಿ ಹೇಳ್ತಾಳೆ. ಸರಿ ಇವಾಗ ಎಲ್ರೂನು ಕೂಡ ಒಬ್ಬೊಬ್ರು ಏನೇನ್ ಹೆಸರಿಡೋಣ ಅಂತ ಎಲ್ಲರನ್ನು ಒಂದೊಂದು ಹೆಸರನ್ನ ಚೂಸ್ ಮಾಡಿ ಅಂತ ಇತ್ತ ಪೂಜಾ ಹೇಳ್ತಾ ಇರ್ತಾಳೆ. ಸರಿ ಜೈ ಅಂತ ಹೇಳ್ಬಿಟ್ಟು ನೀನೇ ಸ್ಟಾರ್ಟ್ ಮಾಡು ಪೂಜಾದೇವಿ ಅಂತ ಇತ್ತ ಸುಂದ್ರಿ ಹೇಳ್ತಿರ್ಬೇಕಾದ್ರೆ ಅವಾಗ ಪೂಜೆ ಹೇಳ್ತಾಳೆ, ಹಾ ನಾನು ಫುಡಿ ಫ್ರೆಂಡ್ ಅಂತ ಇಡೋಣ ಅಂತ ಅನ್ಕೊಂಡಿದೀನಿ, ಹೇಗಿದೆ ಅಂತ ಇತ್ತ ಪೂಜಾ ಕೇಳ್ತಿರ್ಬೇಕಾದ್ರೆ ಅವಾಗ ಕುಸುಮ, ಏನು ಫುಡ್ಡಿ ಫುಡ್ಡಿ ಕರಿಯಕ್ಕೇನೆ ಒಂದು ತಿಂಗಳು ಬೇಕಾಗುತ್ತೆ ಕನಿಷ್ಠ ಅಂತಂದ್ರೂ ಅದೇನೇ ಹೆಸರದು ಒಂದ್ ಸ್ವಲ್ಪನೂ ಚೆನ್ನಾಗಿಲ್ಲ, ನಮ್ಗೆ ಹೆಸರು ಬಾಯಲ್ಲಿ ಇರ್ಬೇಕು, ಅಷ್ಟು ಈಸಿಯಾಗಿ ಬಂದ್ಬಿಡ್ಬೇಕು, ಆ ತರ ಹೆಸರನ್ನ ಚೂಸ್ ಮಾಡ್ಬೇಕು ಅಂತ ಇತ್ತ ಕುಸುಮ ಹೇಳ್ತಾ ಇರ್ತಾರೆ. ಆಗ ಕುಸುಮ ಹೇಳ್ತಾರೆ, ಭಾಗ್ಯ ನಿನ್ ಹೆಸರನ್ನೇ ಇಟ್ಬಿಡೋಣ ಕಣಮ್ಮ ಅಂತ ಇತ್ತ ಕುಸುಮ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಬೇಡ ಅತ್ತೆ ಅಂತ ಇತ್ತ ಭಾಗ್ಯನೂ ಕೂಡ ಅದನ್ನ ರಿಜೆಕ್ಟ್ ಮಾಡ್ಬಿಡ್ತಾರೆ. ಅವಾಗ ಧರ್ಮ ಹೇಳ್ತಾರೆ, ನೋಡಿ ನಮ್ಮನೆಯಲ್ಲಿ ಹಿರಿಯ ಒಬ್ಬ ವ್ಯಕ್ತಿ ಇದಾರೆ, ಅವ್ರ ಹತ್ರನೇ ಕೇಳ್ಬಿಡೋಣ, ಗುಂಡಣ್ಣ ಅದು ನೀನೇ ಕಣೋ, ನೀನೇ ಹೇಳ್ಬಿಡು ಅಂತ ಇತ್ತ ಧರ್ಮ ಹೇಳ್ತಿರ್ಬೇಕಾದ್ರೆ ಅವಾಗ ಮನೆಯವರೆಲ್ಲರನ್ನೂ ಕೂಡ ಆಯ್ತು ಕಣೋ ಗುಂಡಣ್ಣ ನೀನೇ ಹೇಳ್ಬಿಡಪ್ಪ ಅಂತ ಹೇಳ್ತಿರ್ಬೇಕಾದ್ರೆ ಅವಾಗ ಗುಂಡಣ್ಣ ಹೇಳ್ತಾನೆ, ನೋಡಿ ನಮ್ಮಮ್ಮ ಅಡಿಗೆ ಚೆನ್ನಾಗ್ ಮಾಡ್ತಾಳೆ, ಅಷ್ಟೇ ಅಲ್ಲದೆ ಕೈ ತುತ್ತುನು ಬೇರೆ ಚೆನ್ನಾಗಿ ಕೊಡ್ತಾಳಲ್ವಾ, ಹಾಗಾಗಿ ನಾವು ಕೈ ತುತ್ತು ಅಂತ ಹೆಸರಿಟ್ರೆ ಹೇಗಿರುತ್ತೆ ಅಂತ ಇತ್ತ ಗುಂಡಣ್ಣ ಹೇಳ್ತಿರ್ಬೇಕಾದ್ರೆ, ವಾವ್ ಸೂಪರ್ ಕಣೋ ಗುಂಡಣ್ಣ ಅಂತ ಇತ್ತ ಪೂಜಾ ಹೇಳ್ತಾಳೆ. ಹಾಗೆ ಮನೆಯವರೆಲ್ಲರೂ ಕೂಡ ತುಂಬಾ ಹೆಸರು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಆ ಹೆಸರನ್ನ ಕೂಡ ಫೈನಲ್ ಮಾಡ್ಬಿಟ್ಟು ಭಾಗ್ಯನ ಹತ್ರ ಆ ಹೆಸರನ್ನ ಕುಸುಮ ಬರೆಯಕ್ ಹೇಳ್ತಾರೆ. ಆ ಪಾಂಪ್ಲೆಟ್ ಮೇಲೆ ಇದ್ದ ಭಾಗ್ಯ ಆ ಹೆಸರನ್ನ ಬರ್ದ್ಬಿಡ್ತಾಳೆ. ಇಲ್ಲಿ ಪೂಜಾ ಮತ್ತೆ ಭಾಗ್ಯ ಪಾಂಪ್ಲೆಟ್ ಅನ್ನ ಪ್ರಿಂಟ್ ಹಾಕ್ಸ್ಕೊ ಬರಕಂತ ಹೊರಗಡೆ ಹೊರಟ್ಕೊಂಡು ರೆಡಿ ಆಗ್ತಾ ಇರ್ಬೇಕಾದ್ರೆ ಅವಾಗ ಅಲ್ಲೇ ಒಂದ್ ಕಡೆ ಮೂಲೆಯಲ್ಲಿ ತನ್ವಿ ನಿಂತ್ಕೊಂಡಿರ್ತಾಳೆ. ಯಾಕೆ ಇಲ್ಲಿ ನಿಂತ್ಕೊಂಡಿದ್ಯಾ ಅಂತ ಭಾಗ್ಯ ಕೇಳ್ತಾ ಇರ್ತಾಳೆ. ಏನಿಲ್ಲ, ಹಾಗೆ ಸುಮ್ನೆ ನಿಂತ್ಕೊಂಡಿದೀನಿ ಅಂತ ಇತ್ತ ತನ್ವಿ ಹೇಳ್ತಾ ಇರ್ತಾಳೆ. ಏನು ನೀನು ಊಟನೇ ಮಾಡಿಲ್ವಲ್ಲ, ಯಾಕೆ ಹಸುವಾಗ್ತಾ ಇಲ್ವಾ, ಹೋಗು ಊಟ ಮಾಡು ಅಂತ ಇತ್ತ ಭಾಗ್ಯ ಕೇಳ್ತಾ ಇರ್ಬೇಕಾದ್ರೆ, ಇಲ್ಲಮ್ಮ ನನ್ಗೆ ಹಸುವಾಗ್ತಾ ಇಲ್ಲ, ನನ್ಗೆ ಊಟ ಬೇಡ ಅಂತ ಇತ್ತ ತನ್ವಿ ಹೇಳ್ತಾ ಇರ್ತಾಳೆ. ಅವಾಗ ಪೂಜಾ ಏನೋ ಹೇಳಕ್ಕಂತ ಬರ್ತಾಳೆ. ಆಗ ಭಾಗ್ಯ ಹೇಳ್ತಾಳೆ, ನೋಡ್ ಪೂಜಾ, ಇವಾಗ ಹಸು ಇಲ್ದೇ ಇರೋರಿಗೆ ನಾವು ಒತ್ತಾಯ ಮಾಡಿ ಊಟ ಮಾಡಬಾರ್ದು. ಯಾವಾಗ ಅವರಿಗೆ ಹೊಟ್ಟೆ ಹಸುವಾಗುತ್ತೆ ಅವಾಗ್ಲೇನೆ ಅವ್ಳು ಹೋಗ್ಬಿಟ್ಟು ಊಟ ಮಾಡ್ಲಿ. ಬಾ, ನಾನು ನೀನು ಹೋಗ್ಬಿಟ್ಟು ಈ ಪಾಂಪ್ಲೆಟ್ ಅನ್ನ ಪ್ರಿಂಟ್ ಹಾಕಿಸ್ಕೊ ಬರೋಣ ಅಂತ ಹೇಳ್ಬಿಟ್ಟು ಅವಳು ಪೂಜಾನ ಕರ್ಕೊಂಡು ಅಲ್ಲಿಂದ ಭಾಗ್ಯ ಹೊರಟ್ ಬಿಡ್ತಾಳೆ. ಇಲ್ಲಿ ಪೂಜೆ ಮತ್ತೆ ಭಾಗ್ಯ ಪಾಂಪ್ಲೆಟ್ ನೆಲ್ಲ ಪ್ರಿಂಟ್ ಹಾಕಿಸ್ಕೊಂಡು ಪುನಃ ಮನೆಗೆ ಬಂದಿರ್ತಾರೆ. ಅದನ್ನ ಮನೆಯವರೆಲ್ಲ ನೋಡ್ಬಿಟ್ಟು ತುಂಬಾನೇ ಖುಷಿ ಪಡ್ಕೊಂಡಿರ್ತಾರೆ. ಅವಾಗ ಗುಂಡಣ್ಣ ಹೇಳ್ತಾನೆ, ಅಮ್ಮ ನೀನು ಅಡ್ಗೆ ಎಷ್ಟು ಚೆನ್ನಾಗ್ ಮಾಡ್ತೀಯೋ, ಇವಾಗ ಕೈ ತುತ್ತನು ಬೇರೆ ಅಷ್ಟೇ ಚೆನ್ನಾಗ್ ಕೊಡ್ತೀಯಲ್ವಾ ಅಮ್ಮ ಅಂತ ಇತ್ತ ಗುಂಡಣ್ಣ ಹೇಳ್ತಾ ಇರ್ಬೇಕಾದ್ರೆ, ಈ ಹೆಸರನ್ನು ಕೂಡ ಅಷ್ಟೇ ಚೆನ್ನಾಗಿದೆ ಅಮ್ಮ ಅಂತ ಇತ್ತ ಗುಂಡಣ್ಣನು ಕೂಡ ಹೇಳ್ತಾ ಇರ್ತಾನೆ. ಅವಾಗ ಕುಸುಮ ಹೇಳ್ತಾರೆ, ಹೌದಮ್ಮ ಭಾಗ್ಯ, ಕೈ ತುತ್ತು ಎಂತ ಹೆಸರು, ಈ ಹೆಸರು ಕೇಳಕೆನೆ ಎಷ್ಟೊಂದು ಮನ್ಸಿಗೆ ಖುಷಿ ಆಗ್ತಾ ಇದೆ ಅಂತ ಇತ್ತ ಕುಸುಮನು ಕೇಳ್ತಾ ಹೇಳ್ತಾನೆ ಇರ್ತಾರೆ. ಅವಾಗ ಅಲ್ಲಿಗೆ ಸುನಂದ ಬಂದ್ಕೊಂಡ್ಬಿಟ್ಟು, ನೋಡ್ ಭಾಗ್ಯ, ಇವಾಗ ನಾನು ಹೇಳೋಷ್ಟನ್ನು ಕೂಡ ಹೇಳಾಗಿದೆ, ಆದ್ರೆ ಇನ್ನೂ ಕೂಡ ನೀನ್ ನನ್ ಮಾತನ್ನ ಕೇಳೋದೇ ಇಲ್ವಲ್ಲ, ನನ್ ಮಾತನ್ನ ಧಿಕ್ಕರಿಸ್ಬೇಕು ಅಂತ ಅನ್ಕೊಂಡ್ಬಿಟ್ಟು ಇವಾಗ ಇದನ್ನ ಮಾಡಕ್ಕೇನೆ ಹೊರಟ್ಬಿಟ್ಟಿದ್ಯಾ ಅಂತ ಇತ್ತ ಸುನಂದ ಕೇಳ್ತಾ ಇರ್ಬೇಕಾದ್ರೆ ಅವಾಗ ಪೂಜಾ ಹೇಳ್ತಾಳೆ, ಏನಮ್ಮ ನೀನು ಇನ್ನೂ ಕೂಡ ಅದೇ ಮಾತಾಡ್ತೀಯಲ್ಲ, ಭಾಗ್ಯಕ್ಕ ಏನಾದ್ರೂ ಮಾಡಕ್ ಹೊರಟಿಲ್ಲ ಅಂತಂದ್ರೆ ಅವಳು ಇಷ್ಟೆಲ್ಲ ಕಷ್ಟ ಯಾಕೆ ಪಡ್ಬೇಕಾಗಿತ್ತು ಅಂತ ಇತ್ತ ಪೂಜಾ ಕೇಳ್ತಾ ಇರ್ಬೇಕಾದ್ರೆ, ಹೌದು ಹೌದು, ನಿಮ್ ಭಾಗ್ಯಕ್ಕನಿಗೆ ದುಡ್ಡು ಮತ್ತೆ ಸಮಯ ಎಲ್ಲ ಹಾಳ್ ಮಾಡ್ಕೊಳ್ಳೋ ಹುಚ್ಚು, ಅದಕ್ಕೋಸ್ಕರ ಇವಾಗ ಇಂಥದೆಲ್ಲ ಮಾಡಕ್ಕೆ ಹೊರಟಿದ್ದಾಳೆ. ನಾನ್ ಎಷ್ಟು ಬೇಡ ಅಂತಂದ್ರೂ ಅವಳು ಎಲ್ಲಿ ಕೇಳ್ತಾಳೆ ಅಂತ ಇತ್ತ ಸುನಂದ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ಬೇಕಾದ್ರೆ ಅವಾಗ ಧರ್ಮ ಹೇಳ್ತಾರೆ, ಬೀಗ್ರೆ ಯಾಕಿಂತ ಮಾತೆಲ್ಲ ಆಡ್ತಾ ಇದ್ದೀರಾ? ನಮ್ ಭಾಗ್ಯ ಏನೇ ಮಾಡದಿದ್ರು ಯೋಚನೆ ಮಾಡಿನೇ ಮಾಡ್ತಾಳೆ. ನೋಡಿ, ಅವಳು ಇವಾಗ ಮಾಡೋದು ಕರೆಕ್ಟ್ ಆಗಿದೆ. ಅವಳು ಏನಾದ್ರೂ ಒಂದು ಸಾಧನೆ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾಳಲ್ಲ, ಅವಳು ಅದನ್ನ ಮಾಡ್ಲಿ ಬಿಡಿ, ದೊಡ್ಡವರಾಗಿ ನಾವ್ ಅದಕ್ಕೆ ಸಪೋರ್ಟ್ ಮಾಡ್ಬೇಕು ಅಂತ ಧರ್ಮ ಹೇಳ್ತಾ ಇರ್ತಾರೆ. ಆಗ ಸುಂದ್ರಿ ಹೇಳ್ತಾಳೆ, ನೋಡ್ ಭಾಗ್ಯ, ಇವಾಗ ನನ್ ಕಡೆಯಿಂದ ನಿಂಗೆ ಫುಲ್ ಸಪೋರ್ಟ್, ನಿನ್ಗೆ ನಾನು ಏನ್ ಹೆಲ್ಪ್ ಬೇಕಾದ್ರೂ ಮಾಡ್ತೀನಿ, ಅದೇ ಒಂದ್ ಕಂಡೀಷನ್ ಅಂತ ಹೇಳ್ಬಿಡ್ತಾಳೆ. ಅದೇನ್ ಸುಂದ್ರಕ್ಕ ಕಂಡೀಷನ್ ಅಂತ ಇತ್ತ ಭಾಗ್ಯ ಕೇಳ್ತಿರ್ಬೇಕಾದ್ರೆ, ನೋಡು ಅಡ್ಗೆ ಎಲ್ಲ ಮಾಡಾದ್ಮೇಲೆ ರುಚಿ ನೋಡೋದು ನಾನು, ನೀನೇನ್ ಅಡ್ಗೆ ಮಾಡಿದ್ರು ರುಚಿ ನೋಡ್ಬಿಟ್ಟು ನಾನು ಫೈನಲ್ ಮಾಡ್ಬಿಡ್ತೀನಿ ಅಂತ ಇತ್ತ ಸುಂದ್ರಿ ಹೇಳ್ತಿರ್ಬೇಕಾದ್ರೆ ಅವಾಗ ಕುಸುಮನಿಗೆ ಕೋಪ ಬಂದ್ಬಿಟ್ಟು, ಏಯ್ ಸಾಕು ಸುಮ್ನಿರೆ, ಇನ್ನ ಅಡ್ಗೆ ಕೆಲ್ಸನೇ ಸ್ಟಾರ್ಟ್ ಮಾಡ್ಬಿಲ್ಲ, ಆವಾಗಲೇನೆ ರುಚಿ ನೋಡಕ್ಕೆ ಬಂದ್ಬಿಟ್ಲು ಇವಳು ಅಂತ ಇತ್ತ ಸುಂದ್ರಿಗೆನೆ ಕುಸುಮ ಬೈತಾ ಇರ್ತಾರೆ. ಅದ್ ಸರಿ, ಇವಾಗ ಪಾಂಪ್ಲೆಟ್ ಹಂಚೋದೆಲ್ಲ ಹೇಗೆ ಅಂತ ಇತ್ತ ಸುಂಚೋದು ಹೇಗೆ ಅಂತ ಕುಸುಮ ಕೇಳ್ತಿರ್ಬೇಕಾದ್ರೆ, ಅದಕ್ಕೆ ಯಾಕೆ ಕುಸುಮಕ್ಕ ನೀವು ಇಷ್ಟೊಂದು ಟೆನ್ಷನ್ ಪಡ್ತೀರಾ? ನೋಡಿ ಧರ್ಮಣ್ಣ ಹೇಗಿದ್ರು ಹಂಚಕ್ ಹೋಗ್ತಾರಲ್ವಾ, ನಾನು ಕೂಡ ಅವ್ರ ಜೊತೆಗೇನೆ ಹೋಗ್ಬಿಟ್ಟು ಊರ್ ತುಂಬಾ ಎಲ್ಲ ಹಂಚ್ಬಿಟ್ಟು ಬರ್ತೀನಿ ಅಂತ ಇತ್ತ ಸುಂದ್ರಿ ಹೇಳ್ತಾ ಇರ್ತಾಳೆ. ಆಗ ಧರ್ಮ ಹೇಳ್ತಾರೆ, ನೋ ಸುಂದ್ರಿ, ನಾನು ಹೋಗೋದು ಬೆಳಿಗ್ಗೆ ಹೋಗೋದು, ನಾನು ಬೆಳಿಗ್ಗೆನೆ ಎದ್ಬಿಟ್ಟು ನನ್ ಕೆಲ್ಸ ಎಲ್ಲ ಮಾಡಕ್ ಹೋಗ್ತೀನಿ, ಆದ್ರೆ ನೀನ್ ಎದ್ದೇಳೋದೇ ಮಧ್ಯಾಹ್ನ ಆಗ್ಬಿಡುತ್ತಲ್ಲ ಅಂತ ಇತ್ತ ಧರ್ಮ ಕೇಳ್ತಿರ್ಬೇಕಾದ್ರೆ ಅವಾಗ ಮನೆಯವರೆಲ್ಲ ಧರ್ಮ ಅವ್ರ ಮಾತಿಗೆ ಜೋರಾಗಿ ನಗ್ತಾ ಇರ್ತಾರೆ. ಸರಿ ಸರಿ, ಇವಾಗ ಎಲ್ರನ್ನೂ ಕೂಡ ಇಲ್ಲಿ ನಕ್ಕೊಂಡ್ ಕುತ್ಕೊಂಡಿರ್ತೀರಾ, ಟೈಮ್ ಆಯ್ತು ಊಟ ಮಾಡೋಣ ಅಂತ ಭಾಗ್ಯ ಕರಿತಾ ಇರ್ಬೇಕಾದ್ರೆ ಅವಾಗ ಅಲ್ಲೇ ಒಂದ್ ಮೂಲೆಯಲ್ಲಿ ತನ್ವಿ ನಿಂತ್ಕೊಂಡಿರ್ತಾಳೆ. ಅವಳನ್ನ ನೋಡ್ಬಿಟ್ಟು ಅವಾಗ ಪೂಜೆ ಕೇಳ್ತಾಳೆ, ಏನೇ ಸುಬ್ಬಿ ಇನ್ನ ಕೋಪ ಹೋಗಿಲ್ವಾ, ಯಾಕೆ ಅಲ್ಲೇ ನಿಂತ್ಕೊಂಡಿದ್ಯಾ ಅಂತ ಇತ್ತ ಪೂಜೆ ಕೇಳ್ತಿರ್ಬೇಕಾದ್ರೆ ನಾನ್ ಕೋಪ ಮಾಡ್ಕೊಂಡಷ್ಟು ಬಿಟ್ರಷ್ಟು ಈ ಮನೆಯವರಿಗೆ ಅದ್ಯಾವ್ದನ್ನು ಕೂಡ ಮ್ಯಾಟ್ರ್ ಆಗಲ್ವಲ್ಲ ಅಂತ ಹೇಳ್ಬಿಟ್ಟು ಪೂಜೆಗೆನೆ ಬೈದ್ಬಿಟ್ಟು ತನ್ವಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಇತ್ತ ಮನೆಯವರೆಲ್ಲರೂ ಕೂಡ ಊಟ ಮಾಡ್ತಾ ಇರ್ತಾರೆ. ಆದ್ರೆ ಮೇಲ್ಗಡೆ ನಿಂತ್ಕೊಂಡು ಇದನ್ನ ತನ್ವಿ ಮಾತ್ರ ನೋಡ್ತಾ ಇರ್ತಾಳೆ. ಅವಾಗ್ಲೇನೆ ಅಮ್ಮನ ಹತ್ರ ಬೇರೆ ಊಟ ಬೇಡ ಅಂತ ಹೇಳ್ಬಿಟ್ಟು ಇವಾಗ ತಪ್ಪು ಮಾಡ್ದೆ ಅಂತ ಅನಿಸ್ತಾ ಇದೆ. ಹೊಟ್ಟೆ ನೋಡಿದ್ರೆ ತುಂಬಾನೇ ಹಸಿವಾಗ್ತಾ ಇದೆ. ಇವಾಗ ಏನ್ ಮಾಡ್ಲಿ, ನಾನು ಕೆಳಗಡೆನೆ ಹೋಗ್ಬಿಟ್ಟು ಅಮ್ಮನ್ ಮುಂದೆನೆ ಓಡಾಡ್ತಾ ಇರ್ತೀನಿ. ಅವಾಗ ಅಮ್ಮ ಬೇಡ ಅಂದ್ರೂನು ಕೂಡ ಕರ್ದು ಊಟ ಮಾಡು ಅಂತ ಹೇಳ್ತಾಳೆ ಅಂತ ಇತ್ತ ತನ್ವಿ ಕೆಳಗಡೆ ಬಂದು ಓಡಾಡ್ತಾ ಇರ್ತಾಳೆ. ಇತ್ತ ಬಾಗಿ ಎಲ್ರಿಗೂ ಕೂಡ ಬಡಿಸ್ತಾ ಇರ್ಬೇಕಾದ್ರೆ ಅವಾಗ ಗುಂಡಣ್ಣ ಕೇಳ್ತಾನೆ, ಏನಮ್ಮ ಎಲ್ರೂ ಕೂಡ ಊಟಕ್ಕೆ ಬಂದಿದ್ಬಿಟ್ಟಿದೀವಿ, ಆದ್ರೆ ತನ್ವಿ ಅಕ್ಕ ಇನ್ನ ಬಂದೇ ಇಲ್ಲ ಅಂತ ಇತ್ತ ಗುಂಡಣ್ಣ ಕೇಳ್ತಾ ಇರ್ಬೇಕಾದ್ರೆ ಅವಾಗ ಭಾಗ್ಯ ಅಲ್ಲಿ ಬಂದ್ ನಿಂತ್ಕೊಂಡಿರೋ ತನ್ವಿನ ಅಬ್ಸರ್ವ್ ಮಾಡ್ಬಿಟ್ಟು, ನೋಡಪ್ಪ ಅವಳನ್ನ ಅವಾಗ್ಲೇನೆ ಊಟಕ್ಕೆ ಕರ್ದೆ, ಆದ್ರೆ ಅವಳು ಹಸುವಿಲ್ಲ ಬೇಡ ಅಂತ ಹೇಳ್ಬಿಟ್ಲು, ಹಾಗಾಗಿ ಹಸುವಿಲ್ದೇ ಇರೋರಿಗೆ ಬಲವಂತ ಮಾಡ್ಬಾರ್ದಲ್ವಪ್ಪ ಅಂತ ಇತ್ತ ಭಾಗ್ಯ ಕೇಳ್ತಾ ಇರ್ಬೇಕಾದ್ರೆ, ಹಾ ಹೌದಮ್ಮ ನೀನ್ ಹೇಳೋದನ್ನು ಕರೆಕ್ಟ್ ಆಗಿದೆ, ಇವಾಗ ನೀನ್ ಬಡ್ಸ್ ಆಯ್ತಲ್ವಾ ನೋಡು, ಅಡ್ಗೆ ಅಂತೂ ಸೂಪರ್ ಆಗಿದೆ, ನಾನು ಹೆಂಗ್ ಬ್ಯಾಟಿಂಗ್ ಮಾಡ್ತೀನಿ ನೋಡ್ತಾ ಇರು ಅಂತ ಹೇಳ್ಬಿಟ್ಟು ಇತ್ತ ಗುಂಡಣ್ಣ ಮತ್ತೆ ಮನೆಯವರೆಲ್ಲರೂ ಕೂಡ ಚೆನ್ನಾಗಿ ಊಟ ಮಾಡ್ತಾ ಇರ್ತಾರೆ. ಇದನ್ನ ನೋಡ್ಬಿಟ್ಟು ಅಲ್ಲೇ ನಿಂತ್ಕೊಂಡು ತನ್ವಿ ಮಾತ್ರ ಚೆನ್ನಾಗಿ ಉರ್ಕೊಂತ ಇರ್ತಾಳೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.